12ನೇ ಪ್ರಶ್ನೆ, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆಡಳಿತಾತ್ಮಕ ಕಾರಣಗಳು ಯಾವುವು ಅಂತ ಸೆಪ್ಟೆಂಬರ್ 2020ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಆಡಳಿತಾತ್ಮಕ ಅಂತಂದ್ರೆ ಕಾನೂನು ಅಥವಾ ಅವರು ಜಾರಿಗೆ ತಂದ ರೂಲ್ಸ್ ರೆಗ್ಯುಲೇಷನ್ಸ್ಗಳು. ಓಕೆ, ಇದು ಹೇಗೆ ದಂಗೆಗೆ ಕಾರಣವಾಯಿತು? ನಿಮ್ಗೆ ಗೊತ್ತಿರೋ ಹಾಗೆ ಬ್ರಿಟಿಷರು ಹಲವು ಕಾನೂನುಗಳನ್ನ ಭಾರತದಲ್ಲಿ ಜಾರಿಗೆ ತಂದ್ರು ಅಲ್ವಾ? ಸೊ ಅದರಲ್ಲಿ ಒಂದು ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳು, ಕ್ರಿಮಿನಲ್ ಮತ್ತು ಸಿವಿಲ್, ಓಕೆ, ಕಾಯ್ದೆಗಳನ್ನ ಜಾರಿಗೆ ತರಲಾಗತ್ತೆ. ಇಲ್ಲಿ ಕಾನೂನಿನಲ್ಲಿ ಪಕ್ಷಪಾತ ಮತ್ತು ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳು ಅನ್ವಯವಾಗ್ತಾ ಇದ್ವು. ಸೊ ಕಾನೂನನ್ನ ಜಾರಿಗೆ ತಂದರೂ ಕೂಡ ಅದು ಬ್ರಿಟಿಷರಿಗೆ ಬೇರೆ ಕಾನೂನು, ಭಾರತೀಯರಿಗೆ ಬೇರೆ ನಿಯಮಗಳು, ಈ ತರ ಕಾನೂನನ್ನ ಬ್ರಿಟಿಷರು ಜಾರಿಗೆ ತರ್ತಾರೆ. ಇದನ್ನ ಪಕ್ಷಪಾತ ಆಗತ್ತೆ, ಇದು ಭಾರತೀಯರಿಗೆ ಪಕ್ಷಪಾತ. ಆಂಗ್ಲ ಭಾಷೆಯು ಅವರ ಆಡಳಿತ ಭಾಷೆ ಆಯಿತು. ನ್ಯಾಯಾಲಯದಲ್ಲೂ ಕೂಡ ಆಂಗ್ಲ ಭಾಷೆಯನ್ನೇ ಅನುಸರಿಸಲಾಯಿತು. ಸೊ ಇದರಿಂದ ಬಹುತೇಕವಾಗಿ ಭಾರತೀಯರಿಗೆ ಆಂಗ್ಲ ಭಾಷೆ ಅರ್ಥ ಆಗ್ತಾ ಇರ್ಲಿಲ್ಲ. ಓಕೆ, ಸೊ ಇಂಗ್ಲಿಷ್ ನ್ಯಾಯಾಧೀಶರು ಬಹುತೇಕವಾಗಿ ಇಂಗ್ಲಿಷರ ಪರವಾಗಿಯೇ ನ್ಯಾಯ ನೀಡುತ್ತಿದ್ದರು. ಇದನ್ನೇ ಪಕ್ಷಪಾತ ಅಂತ ಕರೆಯೋದು ಮಕ್ಕಳೇ. ನ್ಯಾಯನ ಯಾರ ಪರವಾಗಿ ನೀಡ್ತಾ ಇದ್ರು? ಇಂಗ್ಲಿಷರ ಪರವಾಗಿಯೇ ನೀಡ್ತಾ ಇದ್ರು. ಅದೇ ರೀತಿ ಹೊಸ ಕಾನೂನನ್ನ ಏನು ಜಾರಿಗೆ ತಂದಿದ್ದಾರೆ ಅದು ಈ ಜನರಿಗೆ ಅರ್ಥ ಆಗಿಲ್ಲ, ಅರಿವಾಗಲಿಲ್ಲ. ಅದರ ಆಶಯಗಳೇನು, ಗುರಿಗಳೇನು ಅನ್ನೋದು ಕೂಡ ಜನರಿಗೆ ಅರ್ಥವಾಗಲಿಲ್ಲ. ಇವೆಲ್ಲ ದಂಗೆ ಏಳೋದಿಕ್ಕೆ ಮುಖ್ಯ ಕಾರಣ ಆಗತ್ತೆ. ಒಂದು ಹೊಸ ಕಾನೂನನ್ನ ಜಾರಿಗೆ ತಂದಿದ್ದು, ಆ ಕಾನೂನುಗಳು ಪಕ್ಷಪಾತವಾಗಿದ್ದು ಮತ್ತು ಅವು ಆಂಗ್ಲ ಭಾಷೆಯಲ್ಲಿ ಇದ್ದಿದ್ರಿಂದ ಬಹುತೇಕರಿಗೆ ಅರ್ಥವಾಗದೆ ಇದ್ದಿದ್ದು, ಇದು ಸ್ವಾತಂತ್ರ್ಯ ಅವರು ದಂಗೆ ಜನಸಾಮಾನ್ಯರು ದಂಗೆ ಏಳೋದಿಕ್ಕೆ ಕಾರಣ ಆಗತ್ತೆ.